ಇಂದು ಚಿನ್ನ ಬೆಳ್ಳಿ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಪ್ರತಿದಿನದ ಆಭರಣಗಳ ಬೆಲೆ ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ದರವೂ ಕೂಡ ಸಕಾರಾತ್ಮಕ ಗತಿಯಲ್ಲಿದೆ. ಪ್ರತಿ ಗ್ರಾಮ್ಗೆ ಒಂಬತ್ತು ಸಾವಿರದ ನೂರ ಐದು ರೂಪಾಯಿ ಆಗಿದ್ದು, ಇದು ನಿನ್ನೆ ದಿನದ ಒಂಬತ್ತು ಸಾವಿರದ ಅರವತ್ತೈದಕ್ಕಿಂತ ನಲವತ್ತು ರೂಪಾಯಿ ಹೆಚ್ಚು. ಹೀಗಾಗಿ ಹತ್ತು ಗ್ರಾಂ ಚಿನ್ನದ ದರ ಇಂದು ತೊಂಬತ್ತೊಂದು ಸಾವಿರದ ಐವತ್ತು ರೂಪಾಯಿ ಆಗಿದ್ದು, ನಿನ್ನೆ ದಿನದ ತೊಂಬತ್ತು ಸಾವಿರದ ಆರುನೂರ ಐವತ್ತ ದರಕ್ಕಿಂತ ನಾನ್ನೂರು ರೂಪಾಯಿ ಏರಿಕೆಯಾಗಿದೆ. ನೂರು ಗ್ರಾಂ ದರವು ಇದೀಗ ಒಂಬತ್ತು ಲಕ್ಷದ ಹತ್ತು ಸಾವಿರದ ಐನೂರು ರೂಪಾಯಿ ತಲುಪಿದ್ದು, ನಿನ್ನೆ ದಿನ ಒಂಬತ್ತು ಲಕ್ಷದ ಆರು ಸಾವಿರದ ಐನೂರು ರೂಪಾಯಿ ಬೆಲೆಯಿಂದ ನಾನ್ನೂರರಷ್ಟು ಜಾಸ್ತಿಯಾಗಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆಯಲ್ಲಿ ಸ್ಪಷ್ಟ ಏರಿಕೆ ದಾಖಲಾಗಿದೆ. ಇಂದಿನ ಪ್ರತಿ ಗ್ರಾಂ ದರ ಒಂಬತ್ತು ಸಾವಿರದ ಒಂಬೈನೂರ ಮೂವತ್ತ್ಮೂರು ರೂಪಾಯಿ ಆಗಿದ್ದು, ಇದು ನಿನ್ನೆ ದಿನದ ಒಂಬತ್ತು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ದರಕ್ಕಿಂತ ನಲವತ್ನಾಲ್ಕರಷ್ಟು ಹೆಚ್ಚಾಗಿದೆ. ಹೀಗೆ ಹತ್ತು ಗ್ರಾಂ ಚಿನ್ನದ ದರ ಇಂದು ತೊಂಬತ್ಮೂರು ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ ಆಗಿದ್ದು, ನಿನ್ನೆ ದಿನದ ತೊಂಬತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತರ ಬೆಲೆಗೆ ಹೋಲಿಸಿದ್ರೆ ನಾನ್ನೂರ ನಲವತ್ತು ರೂಪಾಯಿ ಏರಿಕೆಯಾಗಿದೆ. ನೂರು ಗ್ರಾಂ ಮಾಪನದ ಬೆಲೆ ಈಗ ಒಂಬತ್ತು ಲಕ್ಷದ ತೊಂಬತ್ಮೂರು ಸಾವಿರದ ಮುನ್ನೂರು ರೂಪಾಯಿ ತಲುಪಿದ್ದು, ನಿನ್ನೆ ದಿನದ ಒಂಬತ್ತು ಲಕ್ಷದ ಎಂಬತ್ತೆಂಟು ಸಾವಿರದ ಒಂಬೈನೂರರ ದರಕ್ಕಿಂತ ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಹೆಚ್ಚಾಗಿದೆ. ಬೆಳ್ಳಿ ಬೆಲೆ ಇಂದು ಪ್ರತಿ ಗ್ರಾಂಗೆ ನೂರ ಹನ್ನೊಂದು ರೂಪಾಯಿ ಆಗಿದ್ದು, ಇದು ನಿನ್ನೆ ದಿನದ ನೂರ ಹತ್ತು ರೂಪಾಯಿಗಿಂತ ಅಂದರೆ ಒಂದು ರೂಪಾಯಿ ಹೆಚ್ಚಾಗಿದ್ದು, ಹತ್ತು ಗ್ರಾಂ ಮಟ್ಟದಲ್ಲಿ ಈ ಉತ್ಪನ್ನದ ದರ ಇಂದು ಸಾವಿರದ ನೂರ ಹತ್ತು ರೂಪಾಯಿ ಆಗಿದ್ದು, ನಿನ್ನೆ ದಿನದ ಸಾವಿರದ ನೂರರ ಬೆಲೆಯಲ್ಲಿತ್ತು. ಹೀಗಾಗಿ ನೂರು ಗ್ರಾಂಗೆ ದರ ಈಗ ಹನ್ನೊಂದು ಸಾವಿರದ ನೂರು ರೂಪಾಯಿ ಆಗಿದ್ದು, ನಿನ್ನೆ ಇದೇ ನೂರು ಗ್ರಾಂಗೆ ಹನ್ನೊಂದು ಸಾವಿರ ರೂಪಾಯಿ ಆಗಿತ್ತು. ಸಾವಿರ ಗ್ರಾಂ ಪ್ರಮಾಣದಲ್ಲಿ ಇದಕ್ಕೆ ಈಗ ಒಂದು ಲಕ್ಷದ ಹನ್ನೊಂದು ಸಾವಿರ ರೂಪಾಯಿ ಲಭ್ಯ ಇದೆ. ಇದು ನಿನ್ನೆ ದಿನದ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ದರಕ್ಕಿಂತ ಈಗ ಸಾವಿರ ರೂಪಾಯಿ ಹೆಚ್ಚಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.